News not ಔಟ್ನ ಸಮಸ್ತ ವೀಕ್ಷಕರಿಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾವು ಆನೆ ಕ್ಯಾಂಪ್ ಅಂತಲೇ ಕೊಡಗಿನಲ್ಲಿ ಹೆಸರುವಾಸಿಯಾಗಿರುವಂತಹ ದುಬಾರೆಗೆ ಬಂದಿದ್ದೇವೆ. ದುಬಾರೆಯಲ್ಲಿ ಇದೀಗ ಇಪ್ಪತ್ತೈದು ಆನೆಗಳಿದ್ದಾವೆ. ಎಲ್ಲ ಇಲ್ಲಿ ಅಂದರೆ ಮದವೇರಿದಂತಹ ಆನೆಗಳನ್ನು ತಂದು ಇಲ್ಲಿ ಪಳಗಿಸುವಂಥದ್ದು, ಕಾವಾಡಿಗರು ಇಲ್ಲಿ ಬಂದು ವಿಶೇಷವಾದಂತಹ ಒಂದು ತರಬೇತಿಯನ್ನು ನೀಡುವಂಥದ್ದು. ಒಟ್ಟಾರೆ ಸಂಡೇ ಆದರೆ ಸಾಕು ಇಲ್ಲಿ ತುಂಬ ಜನ ಬಂದು ಸೇರ್ತಾರೆ. ಇಂತಹ ವಿಶೇಷತೆಯನ್ನು ನೋಡಲಿಕ್ಕೆ ಅಂತೇಳಿ ಭಾಳಷ್ಟು ಪ್ರವಾಸಿಗರು ಇಲ್ಲಿ ಬಂದಿದ್ದಾರೆ. ನಾವಿವತ್ತು ಆನೆಗೆ ಸ್ನಾನ ಮಾಡುವ ರಾಗಿ ಮುದ್ದೆ. ಓ, ಹರ್ಷ ರಾಗಿ ಮುದ್ದೆ ತಿಂತಾನ ಎಲ್ರಿಗೂ? ಓಹೋ, ದಸರಾಕ್ಕೆ ಹೋಗ್ತಾನೆ ಇವನು? ಹಾಂ, ಇವನು ಕೂಡ ದಸರಾದಲ್ಲಿ ಭಾಗವಹಿಸಿದಂತಹ ಒಬ್ಬ ಪಟು.
ವೀಕ್ಷಕರೇ, ಇಷ್ಟೆಲ್ಲ ಒಂದು ರಶ್ ಇದ್ರೂ ಕೂಡ ನಾವು ಕ್ಯೂ ನಿಲ್ಲದೆ ಹೋಟೆಲ್ ಈಗ ಹೋಗ್ತಾ ಇದ್ದೇವೆ.
ಇದು ಈಗ ವಾಪಸ್ಸು ಹೋಗಲಿಕ್ಕೆ ಒಂದು ಇನ್ನೊಂದು ಕ್ಯೂ. ಅಲ್ಲಿ ನಾವು ಎಂಟ್ರೆನ್ಸ್ ಕ್ಯೂ ನೋಡಿದ್ವಿ, ಇದು ಹೊರಗಡೆ ಹೋಗ ಎಲ್ಲ ಬೇರೆ ಬೇರೆ ಕ್ಯಾಂಪ್ಗಳಲ್ಲಿ ಹಿಡಿದು ತಂದಿರುವಂಥದ್ದು, ಪಳಗಿಸಿರುವಂಥ ಆನೆಗಳು, ಏನು ಪುಂಡ ಆನೆಗಳಿರ್ತವಲ್ಲ ಅವುಗಳನ್ನೆಲ್ಲ ಇಲ್ಲಿ ಹಿಡಿದು ತಂದು ಇಲ್ಲಿ ಟ್ರೈನ್ ಮಾಡ್ತಾರೆ ಕಾವಡಿಗರು. ನೋಡ್ಬೋದು, ಕಾವಡಿಗರಲ್ಲಿ ಇದ್ದಾರೆ ನಿಂತುಕೊಂಡು ಅಲ್ಲೆಲ್ಲ ಪಕ್ಕದಲ್ಲೆಲ್ಲ. ಇಲ್ಲಿಯ ಕಾವಡಿಗರು ಕೂಡ ಅವರಿಗೆ ಫೆಸಿಲಿಟಿಗಳಿದ್ದಾವೆ. ಮೈನ್ ಸ್ಟ್ರೀಮಿಗೆ ಅವರನ್ನು ತಗೊಂಡು ಬರಲಿಕ್ಕೆ ತುಂಬ ಸರ್ಕಾರ ಕೂಡ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಅವರಿಗೆ ಒಂದೊಳ್ಳೆ ಸ್ಯಾಲ್ರಿ ಗಿಲ್ರಿ ಎಲ್ಲ ಇರುತ್ತೆ ಇಲ್ಲಿ. ಎಷ್ಟು ದೊಡ್ಡ ಕೋರೆಗಳಿದ್ದಾವೆ. ಇನ್ಫಾರ್ಮೇಷನ್ ಕೊಡ್ತಾ ಒಬ್ಬರು ಹೇಳಿದರು, ಅಂದರೆ ಕೆಲವು ಸತಿ ಈ ಆನೆಗಳ ಈ ಒಂದು ಕೊಂಬು ಇದೆಯಲ್ಲ, ಕೊಂಬಿನ ನಡುವೆ ಸಣ್ಣದಾದಂತಹ ಒಂದು ಹೋಲ್ಸ್ ಇರುತ್ತೆ. ಅದರಲ್ಲಿ ಹುಳ ಎಲ್ಲ ಹೋದಾಗ ಆನೆಗಳು ಹೆಚ್ಚಾಗಿ ಮರಕ್ಕೆ ಗುದ್ದೋದು ಎಲ್ಲ ಮಾಡ್ತವಂತೆ. ಆಗ ಕೋರೆ ಕಟ್ಟಾಗೋದು ಕೂಡ ಇರುತ್ತಂತೆ. ಹಾಗೆ ಕಟ್ಟಾದರೆ ಸಿಂಗಲ್ ಕೋ ಕೋರೆಯಲ್ಲಿ ಕೂಡ ಆನೆಗಳು ಇರ್ತವೆ ಅಂತ ಹೇಳುವಂಥ ಮಾಹಿತಿಯನ್ನು ಒಬ್ಬರು ಇಲ್ಲಿ ಸ್ಥಳೀಯರೊಬ್ಬರು ನಮಗೆ ಮಾಹಿತಿ ಕೊಟ್ಟರು. ಕೆಲವು ಆನೆಗಳಿಗೆ ಒಂದೊಂದೇ ಸಿಂಗಲ್ ಕೊಂಬು ಇರುತ್ತೆ. ಕಾರಣ ಏನಂತ ಹೇಳಿದರೆ, ಒಂದು ಆನೆಗಳು ಆನೆಗಳ ನಡುವಿನ ಕಾದಾಟದಲ್ಲಿ ಒಂದು ಕೊಂಬು ಕಟ್ಟಾಗಿರುತ್ತೆ, ಇಲ್ಲ ಅವುಗಳಿಗೆ ಹುಳ ಏನಾದರೂ ಇದಾಗಿ ಇನ್ಫೆಕ್ಷನ್ ಆಗಿ ಅವು ಅದು ತನ್ನಿಂತಾನೆ ಅದು ಮರಕ್ಕೆಲ್ಲ ತುರಿಸಿಕೊಂಡಾಗ ಅದು ಬಿದ್ದೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ಬೃಹತ್ ಆನೆ, ಬಹಳ ದೊಡ್ಡ ಆನೆ ಇದು.
ಕಾವಡಿಗರು ಕೊಟ್ಟ ಮಾಹಿತಿ ಪ್ರಕಾರ ಇಲ್ಲಿ ಆನೆ ಅಂದರೆ ಈಗ ಸ್ನಾನಕ್ಕೇನವರು ಕರ್ಕೊಂಡು ಹೋಗಿರ್ತಾರೆ, ಆ ಆನೆಗಳೆಲ್ಲ ಒಂದು ರೀತಿಯಾಗಿ ದಸರಾ ಟೈಮಲ್ಲಿ ಅವುಗಳು ಬಳಕೆ ಮಾಡ್ತಾರೆ. ಅದೇ ರೀತಿಯಾಗಿ ಅವುಗಳನ್ನು ಈ ಮದ ಹಿಡಿದಂಥ ಆನೆಗಳನ್ನು ಹಿಡಿಲಿಕ್ಕೋಸ್ಕರನೇ ಅವುಗಳನ್ನೆಲ್ಲ ಬಳಕೆ ಮಾಡ್ತಾರೆ. ರೀಸೆಂಟಾಗಿ ಒಂದೆರಡು ಆನೆಗಳು ಇಲ್ಲಿಗೆ ಸೇರ್ಪಡೆ ಆಗಿದೆ. ಒಂದು ಇಪ್ಪತ್ತೈದು ಆನೆ ಸದ್ಯ ದುಬಾರೆಯಲ್ಲಿ ಇದೆ ಆನೆ ಫಾರೆಸ್ಟಲ್ಲಿ. ಮತ್ತು ಕಾವಡಿಗರು ಹೇಳುವುದನ್ನು ಕೇಳುವ ಹಾಗೆ ಮತ್ತು ಇಲ್ಲಿ ಬೇರೆ ಯಾರು ಹೇಳಿದ್ದನ್ನು ಕೂಡ ಆನೆಗಳು ಕೇಳೋದಿಲ್ಲ. ಕಾವಡಿಗರು ಏನು ಹೇಳ್ತಾರೆ ಅದನ್ನಷ್ಟು ಕ್ಲೀನಾಗಿ ಕೇಳ್ತವೆ. ಸಣ್ಣ ಆನೆ ಕೂಡ ಇದೆ ನೋಡಿ. ಮತ್ತು ಮನುಷ್ಯನನ್ನು ಕಂಡಾಗ ಬಹಳ ಪ್ರೀತಿಯಿಂದ ನೋಡ್ತಿರೋದು ಆನೆಗಳು. ಪುಟ್ಟ ಆನೆಗಳಿಗೆ ಪ್ರೀತಿ ಜಾಸ್ತಿ ಸ್ವಲ್ಪ.
ಯೂಟ್ಯೂಬ್ ಚಾನಲ್
ಹಾಂ, ನಮ್ಮದು channel news not out, Sullia, ಸುಳ್ಯದ ನ್ಯೂಸ್ not out.
ಸುಳ್ಯದವರು. ಹೌದಾ?
ಹಾಂ,
ಆ ಪಬ್ಲಿಕ್ಸ್ಗೆ ಅನುಕೂಲ ಆಗುವಂಗೆನೇ ಇದು ಮಾಡ್ತಾರೆ.
ಖಂಡಿತವಾಗಿಯೂ ಅದೇ ಥರ ಅಲ್ಲಿ ಮಾಹಿತಿ ಕೊಡ್ತಾ ಇದ್ದೇವೆ.
ಹಾಂ ಹಾಂ ಅದೇ ಎಂತ ಗೊತ್ತಾ ಅಂದರೆ ತುಂಬ ದೂರದಲ್ಲಿ ತಲುಪಿದೆ ಅಲ್ಲ, ಅದಕ್ಕೆ ಅಂದರೆ ಇದು ಹೆಚ್ಚು ಕಡಿಮೆ ವರ್ಲ್ಡಿಗೆ ತಲುಪ್ದಂಗೆ ಆಗಿದೆ.
ಹಾಂ ಹಾಂ ಹೌದು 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 ಅವರು ಹೇಳ್ತಾ ಇದ್ದಾರೆ ಇಲ್ಲಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಿ, ಪಬ್ಲಿಕ್ಕಿಗೆ ಯೂಸ್ ಆಗಲಿ, ಪಬ್ಲಿಕ್ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತೇಳಿ ಇಲ್ಲಿಯ ಅರಣ್ಯಾಧಿಕಾರಿ ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ. ಅವರೇ ಹೇಳಿದರು ಹೆಚ್ಚಿನ ಮಾಹಿತಿಯನ್ನು ಕೊಡಿ ಅಂತ. ಖಂಡಿತವಾಗಿಯೂ ಕೂಡ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿಯ ಬಗ್ಗೆ ನಾವು ಜನರಿಗೆ ಕೊಡಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ನಾವು ಕೂಡ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಆನೆಗಳ ಇಲ್ಲಿನ ಒಂದು ನೋಡಿ, ಇಲ್ಲಿ ಕೂಡ ಆನೆಗಳಿದ್ದಾವೆ. ಆನೆಗಳನ್ನು ಪ್ರಚೋದಿಸಬೇಡಿ ಅಂತ ಇಲ್ಲಿ ಬರೆದಿದ್ದಾರೆ ಸಾರ್ವಜನಿಕರಿಗೆ. ಅಂದರೆ ಕೆಲವರು ಆನೆಗಳ ಜೊತೆ ನಡ್ಕೊಳ್ಳೋ ರೀತಿ ಸರಿ ಇರೋದಿಲ್ಲ, ಅವುಗಳನ್ನು ತುಂಬ ಕೆರಳಿಸಿದರೆ ಅವರು ಮತ್ತೆ ಅದು ಯಾಕಂದರೆ ಇನ್ನಷ್ಟು ತರಬೇತಿಯಲ್ಲಿರುವಂಥ ಆನೆಗಳಿದ್ದಾವೆ. ಹೆಚ್ಚಿನ ತರಬೇತಿಗೆ ಒಳಪಡಿಸಿದ ಬಳಿಕವಷ್ಟೇ ಅವುಗಳನ್ನು ಜನರ ಹತ್ರ ಬಿಡಾಗತ್ತೆ. ಆದರೆ ಈಗಷ್ಟೇ ಕಾಡಿನಿಂದ ಹಿಡಿದು ತಂದು ಇಲ್ಲಿ ಟ್ರೈನಿಂಗ್ ಹಂತದಲ್ಲಿರುವ ಆನೆಗಳು ಸ್ವಲ್ಪ ವ್ಯಗ್ರವಾಗಿರ್ತವೆ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಮಾಡ್ಬೋದು. ನೋಡು ನೋಡ್ಬೋದು ಚೈನ್ನಿಂದೆಲ್ಲ ಕಟ್ಟಿದ್ದಾರೆ ಇದನ್ನು. ಇವುಗಳ ಬಹುತೇಕ ಇವುಗಳೆಲ್ಲ ಕಾಡಿನಿಂದ ರೀಸೆಂಟಾಗಿ ಹಿಡಿದು ತಂದಾಗಿದ್ದಾವೆ ಪುಂಡಾಟಿಕೆ ಮಾಡಿರುವಂಥ ಆನೆಗಳನ್ನು. ಯಾಕಂದರೆ ಕೊಡಗು ಭಾಗದಲ್ಲಿ ಕಾಫಿ ತೋಟಗಳಲ್ಲಿ ಹೆಚ್ಚಿನ ಆನೆಗಳ ಒಂದು ಇದಿದೆ. ಅದೇ ರೀತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ಆನೆಗಳ ಹಾವಳಿ ಇದೆ.
ರೆಂಜಿಲಾಡಿಯಲ್ಲಿ ಒಂದು ಆನೆ ದುರಂತ ಆಗಿತ್ತು. ಅಂದರೆ ಒಂದು ಆನೆ ಇಬ್ಬರನ್ನು ಮೆಟ್ಟಿ ಕೊಂದಿತ್ತು, ಒಂದು ಯುವತಿ ಮತ್ತು ಒಬ್ಬರು ವಯಸ್ಸಾದವರು ರಮೇಶ್ ಅನ್ನೋರನ್ನ. ಆ ಆನೆಯನ್ನು ಇಲ್ಲಿಗೆ ಮೊದಲಿಗೆ ತಗೊಂಡು ಬರಲಾಗಿತ್ತು. ಇಲ್ಲಿಂದ ಬಳಿಕ ಅದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಆನೆ ಸದ್ಯ ಇಲ್ಲಿ ಇಲ್ಲ. ನೋಡಿ, ಈ ಆನೆ ಮಣ್ಣನ್ನೆಲ್ಲ ತೆಗೆದು ತೆಗೆದು ಮೇಲೆ ಹಾಕೊಳ್ತಾ ಇದೆ. ನೋಡಿ, ಪಬ್ಲಿಕ್ಸ್ ಪಬ್ಲಿಕ್ಸನ್ನು ಕಂಡಾಗ ಒಮ್ಮೆಗೆ ಫೋಟೋ ಗೀಟೋ ತೆಗಿಲಿಕ್ಕೆ ಮುಂದೆ ಇದು ಬಂದಾಗ ಅವುಗಳು ಹಿಂದಕ್ಕೆ ಹೋಗುವಂಥದ್ದು. ನೋಡಿ, ಕಾಲಿಗೆ ಸರಪಳಿಯಿಂದ ಬಿದ್ದಿದ್ದಾರೆ ಈ ಆನೆಗಳಿಗೆಲ್ಲ. ಇಲ್ಲೊಂದು ಆನೆ ಇದೆ. ಇದು ರೀಸೆಂಟಾಗಿ ಹಿಡಿದಿರೋ ಆನೆಗಳೆಲ್ಲ ಎಲ್ಲವು ಎಲ್ಲೋ ಇದೊಂದಾ?
ಎಲ್ಲವಿಲ್ಲ, ಇದು ಒಂದು ಮೂಡಿಗೆರೆ.
ಇದೆಲ್ಲಿ ಹಿಡಿದಿದ್ದು? ಮೂಡಿಗೆರೆಯಿಂದ. ಹ್ಞೂ, ಯಾವ ಎಷ್ಟು ಆನೆಗಳನ್ನು ಬಳಸಿ ಹಿಡಿದಿದ್ದು?
ಇದು ತುಂಬ ಒಂದು ಏಳೆಂಟು ಆನೆ,
ಇದೆಂತ ಮಾಡ್ತಿತ್ತು ಅಲ್ಲಿ? ಪ್ರಾಬ್ ಜನಗಳಿಗೆ ಪ್ರಾಬ್ಲಮ್ ಮಾಡ್ತಾ ಆಯ್ತಾ?
ನಾಲ್ಕು ಜನ ಕೊಂದಿದ್ದಾರೆ.
ನಾಲ್ಕು ಜನ ಕೊಂದಿದೆ. ಓಹ್, ನೋಡಿ ಇಲ್ಲೊಂದು ಕಾಣ್ತಾ ಇದೆಯಲ್ಲ ಆನೆ. ನೋಡಿ, ಈ ಆನೆ ನಾಲ್ವರ ಮೇಲೆ ಅಟ್ಯಾಕ್ ಮಾಡಿದೆ ಅಂತೆ, ನಾಲ್ವರನ್ನು ಕೊಂದಿದೆ. ಮೂಡಿಗೆರೆಯಿಂದ ತಗೊಬಂದಿರುವಂಥ ಆನೆ ಅದು. ಇವಾಗ ನೋಡಿ, ಇದನ್ನು ಇಲ್ಲಿ ಹಿಡಿದು ಸುಮಾರು ಏಳು ಆನೆಗಳನ್ನು ದುಬಾರೆಯಿಂದ ತಗೊಂಡೋಗಿ ಅದನ್ನು ಹಿಡಿದು ಪಳಗಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೆ. ಸರ್, ಇದು ಮೂಡಿಗೆರೆಯಿಂದ ಬಂದಿರೋ ಆನೆ ಅಲ್ಲ? ಮೂಡಿಗೆರೆ,
ನಮ್ದು ಎಲ್ಲಿ, ಯಾವ ಊರು ನಿಮ್ಮದು?
ಹರಿಯಾಣ ಸಾಯ. ಹಾಂ, ಕೈಸಾ ಕೈಸಾ ಆಯಾ?
यहाँ से देखने के लिए बहुत मज़ा आ रहा है।
हाँ,
तो हमें हिंदी आती है, ये भाषा तो आती नहीं, तेलुगु और ये।
हिंदी आती है, बोलो। हम्म, हिंदी में बोलो।
News Notout ಅಂತ.
आपका नाम?
यहाँ आके हमें, मेरा नाम ईश सेठी, हरियाणा डिस्ट्रिक्ट फतेहाबाद, भूना।
हाँ, हरियाणा से आया। हाँ, पुणे। दुबारे से फर्स्ट आया तुम?
फर्स्ट टाइम आया यहाँ सुबह With family.
हम्म, फैमिली से आया? With family आया।
हमारा हमारा बेटा है, हमारी मैडम वो सामने उधर है।
हाँ, Okay okay.
यही बात हम सोचें कि अगर हमें कोई बांध के रखे हमारे दिल पे क्या बीतेगी।
ಹ್ಞೂ,
हम भी, ये भी तो अपने परिवार के साथ रहते हैं ना।
ಹೋ, ಓಕೆ. ಇವರು ಹೇಳ್ತಾ ಇದ್ದಾರೆ ಆನೆಗಳಿಗೂ ಕೂಡ ಒಂದು ಪರಿವಾರ ಇದೆ, ಅವುಗಳನ್ನು ಸ್ವಚ್ಛಂದವಾಗಿ ಬಿಡಬೇಕು, ಅವುಗಳನ್ನು ವಿವರಿಸಲಿಕ್ಕೆ ಹೋಗಬೇಕು.
तेलुगु तेलुगु भाषा तो सर हमें आती नहीं, <laughs> इसके लिए सीखना पड़ेगा। नेक्स्ट टाइम दोबारा आएंगे ना तो
ಹಾಂ, ಖಂಡಿತ. ಹಾಂ, ಇವರು ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಖಂಡಿತವಾಗಿ ಕನ್ನಡ ಕೂಡ ಕಲಿತು ಬರ್ತೇನೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗಿ ಕೂಡ बहुत बहुत शुक्रिया आपको.
आपसे मिलके बहुत बहुत धन्यवाद।
हरियाणा से आप?
हरियाणा डिस्ट्रिक्ट फतेहाबाद, भूना।
पूना, ओके.
अशोका मार्बल।
हम एक बार आया था हरियाणा को, सोनेपत, सोनेपत है ना, उनको ये स्टेडियम है ना, प्रो कबड्डी स्टेडियम, उनका आया था हम कबड्डी देखने के लिए, मीडिया वाला आया था।
अरे ओके, ओके, ओके,
ओके,
बहुत अच्छा लगा, बहुत अच्छी रिस्पेक्ट करते हैं यार, बहुत अच्छा।
अच्छा, आपको सन बेटा को दीजिए।
सक्षम।
आपका नाम?
सक्षम सेठी।
सक्षम सेठी। क्या कर आपका काम क्या है?
अभी I am in class twelfth.
Twelfth, okay. अच्छा, संडे से आया था तुम इधर ही में, वो देखने के अच्छा अच्छा है इधर ही में, कैसा?
This Too beautiful place to see elephants.
हाँ।
There are too many elephants.
हाँ, and elephants, which elephants you like more?
This one.
Which which one? This one?
This one.
After he coming here calm, So he's an aggressive person, like Virat Kohli.
Yeah. <laughs> Yeah.
<laughs> Okay, thank you, thank you so much. Okay. ನೋಡಿದ್ರಲ್ಲ, ಒಬ್ಬರು ಮಾವುತರು ಆನೆ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ರೀಸೆಂಟಾಗಿ ಕಾಡುಗಳಲ್ಲಿ ಸಿಕ್ಕಿರುವಂಥದ್ದನ್ನು ಪಳಗಿಸಿ ಅವುಗಳನ್ನು ಈಗ ಒಂದು ರೀತಿ ತಂದಿದ್ದಾರೆ. ಮನುಷ್ಯನ ಜೊತೆ ಹೇಗೆ ಅದು ವರ್ತಿಸಬೇಕು ಅನ್ನೋದನ್ನು ಕೂಡ ಅವುಗಳಿಗೆ ಪಾಠವನ್ನು ಮಾಡಲಾಗುತ್ತೆ. ಪ್ರವಾಸಿಗರು ಬರ್ತಾರಲ್ಲ, ಈಗ ಬಹುತೇಕ ಇದನ್ನು ಸ್ನಾನಕ್ಕೆ ಕರ್ಕೊಂಡು ಹೋಗೋದು ಅನಿಸುತ್ತೆ. ಎಲ್ಲಿಗೆ? ಕಾಡಿಗೆ ಬರ್ತಾ ಇದೆ. ಇದರಲ್ಲಿ ಹಾಂ, ಇದು ಅವಾಗ ಅಲ್ಲಿ ಸ್ನಾನ ಮಾಡಿ ಇತ್ತು. ಅವುಗಳು ಸ್ನಾನ ಆದ ಬಳಿಕ ಅವುಗಳನ್ನು ಈಗ ಫಾರೆಸ್ಟಿಗೆ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರವಾಸಿಗರು ಕೂಡ ಇದ್ದಾರೆ. ಕೆಲವರೆಲ್ಲ ಇಲ್ಲಿ ಸೆಲ್ಫಿ ತೆಗೆದು ಸಂಭ್ರಮವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಖುಷಿ ಇದೆ, ಸಂಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಫನ್ ಇದ್ದೇ ಇರುತ್ತೆ ಟೂರಿಸ್ಟ್ಗಳದು. ಸಾಕಷ್ಟು ಸಂಖ್ಯೆಯಲ್ಲಿ ಟೂರಿಸ್ಟ್ಗಳು ಸೇರಿದ್ದಾರೆ. ಎಲ್ಲ ನೋಡ್ಬೋದು ಟೂರಿಸ್ಟ್ಗಳೆಲ್ಲ ಹೇಗೆ ಸೇರಿದ್ದಾರೆ ಅಂತ. Dubare Sunday full busy. ಕರ್ನಾಟಕದಲ್ಲಿ ಒಂದು ವಿಶೇಷ ಅಂದರೆ ಅದು ದುಬಾರೆ ಆನೆ ಶಿಬಿರ. ಈ ಶಿಬಿರಕ್ಕೆ ಬ್ರಿಟಿಷರ ಕಾಲದಿಂದಲೂ ಕೂಡ ಇದು ಇದಕ್ಕೊಂದು ಮಹತ್ತರವಾದಂತಹ ಒಂದು ಸ್ಥಾನಮಾನವಿದೆ. ಇಲ್ಲಿಗೆ ಒಂದು ಇತಿಹಾಸವನ್ನು ನಾವು ಕಾಣ್ಬೋದು. ಆನೆಗಳನ್ನು ಇಲ್ಲಿಗೆ ತಂದು ಪುಂಡಾಟಿಕೆ ಮಾಡುವಂಥ ಆನೆಗಳನ್ನು ತಂದು ಇಲ್ಲಿ ಒಂದು ಟ್ರೈನಿಂಗ್ ಕೊಡುವಂತಹ ಒಂದು ಶಿಬಿರ.
ಈಗಲೇ ನಿಮಗೆ ಒಂದಷ್ಟು ಆನೆಗಳನ್ನು ತೋರಿಸಿದ್ವಿ. ಅದರಲ್ಲೂ ಕೂಡ ಇಲ್ಲಿ ರೀಸೆಂಟಾಗಿ ತಂದಿರುವಂಥದ್ದು ಸಾರಥಿ ಆನೆ. ಸುತ್ತಮುತ್ತ ಒಳ್ಳೆಯ ಪರಿಸರ ಕೂಡ. ಹಾಗೆ ಇಲ್ಲಿ ಬಂದ ಪ್ರವಾಸಿಗರಿಗೆ ಕೂತ್ಕೊಳ್ಳಿಕ್ಕೆ ಜಾಗಗಳನ್ನು ಅಲ್ಲಲ್ಲಿ ಮಾಡಲಾಗಿದೆ, ಬೆಂಚ್ಗಳನ್ನು ಇಡಲಾಗಿದೆ. ಕೆಲವು ಕಡೆ ಈ ಥರ ಗೋಪುರಗಳ ಥರ ಸಣ್ಣ ಛಾವಣಿಯನ್ನು ಮಾಡಿ ನಿಲ್ಲಿಸಲಾಗಿದೆ. ಯಾಕಂದರೆ ಮಳೆ ಎಲ್ಲ ಬಂದಾಗ ತಕ್ಷಣ ಏನು ಮಾಡೋಕ್ಕಾಗಲ್ಲ, ಇಂಥ ಕಡೆ ರಕ್ಷಣೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಎಲ್ಲ ಆನೆಗಳು, ಪ್ರತಿ ಆನೆಗಳು ಕೂಡ ಈಗ ಒಂದೊಂದು ಕಡೆಯಿಂದ ಶಿಫ್ಟ್ ಆಗ್ತವೆ. ಜೊತೆಗೆ ಆನೆಗಳ ಜೊತೆ ಫೋಟೋ ತಗೊಳ್ಳೋರೆಲ್ಲ ತಗೊಳ್ಬೋದು. ಇಲ್ಲಿ ಅದಕ್ಕೂ ಕೂಡ ಅವಕಾಶ ಮಾಡಿದ್ದಾರೆ ನೋಡಿ. ಕೆಲವರು ಒಂದಷ್ಟು ಜನ ಫೋಟೋವನ್ನು ತಗೊಳ್ತಾರೆ, ಸೆಲ್ಫಿ ತಗೊಳ್ತಾ ಇದ್ದಾರೆ ಆನೆಗಳ ಜೊತೆಗೆ. ಏನು ಮಾಡೋದಿಲ್ಲ. ಒಂದು ಕಾಲದಲ್ಲಿ ಇವುಗಳೆಲ್ಲ ಪುಂಡಾಟಿಕೆ ಮಾಡ್ತಾ ಇದ್ವು, ಆದರೆ ಈಗ ಏನು ಮಾಡಲ್ಲ. ಫ್ರೆಂಡ್ಲಿ ಆಗಿದ್ದಾವೆ, ಫೋಟೋ ತಗೋಬೋದು, ಮಾತಾಡಿ ಮುಟ್ಬೋದು, ಎಲ್ಲ ಮಾಡ್ಬೋದು. ಏನು ಮಾಡೋದಿಲ್ಲ ಈಗ ಆನೆಗಳು. ನೋಡಿ, ಕಾಲಿಗೆ ಚೈನೆಲ್ಲ ಹಾಕಿದ್ದಾರೆ ದಪ್ಪ ದಪ್ಪದು. ಹಾಗೆಯೇ ಒಂದು ಅವಕಾಶ ಯಾವತ್ತು ನೋಡಿ, ಆನೆ ಜೊತೆ ಫೋಟೋ ತೆಗೆದು ಬಹುತೇಕರು ನಮ್ಮ ಕರ್ನಾಟಕದವರು, ಕನ್ನಡಿಗರು ಇಲ್ಲಿಗೆ ಬರ್ತಾರೆ. ಅದ್ರ ಜೊತೆಗೆ ಇಲ್ಲಿಗೆ ಹೊರಗಿನವರು ಜಾಸ್ತಿ ಬರ್ತಾ ಇದ್ದಾರೆ. ಬೇರೆ ಬೇರೆ ನಮಗೆ ಆಗ ಹೈದರಾಬಾದಿಂದ ಸಿಕ್ಕಿದ್ರು, ಹರಿಯಾಣದಿಂದ ಸಿಕ್ಕಿದ್ರು. ಹಾಗೆ ಹೊರಗಿನ ಜನರು ಸ್ವಲ್ಪ ಇಲ್ಲಿಗೆ ಜಾಸ್ತಿ ಬಂದು ಇಲ್ಲಿ ದುಬಾರೆ ಅನ್ನೋದು ಅವರಿಗೆ ಕೊಡಗಿನಲ್ಲಿ ಬಹಳ ಖುಷಿ ಕೊಡುವಂತಹ, ಅದು ಕೊಡಗು ಅಂದರೆ ಹಾಗಿಲ್ವೋ, ದಕ್ಷಿಣದ ಕಾಶ್ಮೀರ ಅಂತ ಹೇಳ್ತೀವಿ ನಾವು ಅದನ್ನು. ಜನರಿಗೆ ಇಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ವೀಕೆಂಡ್ಸಲ್ಲಿ ಇಲ್ಲಿಗೆ ಜನ ಹೆಚ್ಚು ಬರಲಿಕ್ಕೆ ಟ್ರೈ ಮಾಡ್ತಾರೆ. ಇನ್ನೊಂದು ಆನೆ ಬರ್ತಾ ಇದೆ, ತಗೋ ಬರ್ತಾ ಇದ್ದಾರೆ. ಏನು ಸರ್ ಇದರದ್ದು ಹೆಸರು? ಅದರದ್ದು ಅಯ್ಯಪ್ಪ. ನೋಡಿ, ಆನೆಗಳನ್ನು ಪಳಗಿಸುವ ಜಾಗ ಇದು. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದರ ಒಳಗಡೆ ಆನೆ ಇದೆ. ಈಗ ಒಂದು ಮೂರು ಆನೆಗಳನ್ನು ರೀಸೆಂಟಾಗಿ ಹಿಡಿದಿದ್ದಾರಂತೆ. ಹಾಗೆ ಮೂರು ಆನೆಗಳನ್ನು ಇಲ್ಲಿ ಪಳಗಿಸುವಂತಹ ಒಂದು ಕೆಲಸ ನಡೆಯುತ್ತೆ. ಇಲ್ಲಿ ಆನೆ ಇರಬೇಕು. ಒಳಗಡೆ ಇದೆ ನೋಡಿ, ಒಂದು ಆನೆ ಕಾಣ್ತಾ ಇದೆಯಾ? ಏನೋ ವೈರ್ ಬೇರೆ ಬಿದ್ದಿದೆ.
ನೋಡಿ, ಕಾಡಿಂದ ಹಿಡ್ಕೊಂಡು ಬಂದಂಥ ಆನೆ ನಿಮಗೆ ಕಾಣ್ತಾ ಇರ್ಬೋದು, ಸ್ವಲ್ಪ ದೂರಕ್ಕಿದೆ. ಪಳಗಿಸ್ಲಿಕ್ಕೆ ಆನೆಗಳನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅವುಗಳನ್ನು ಪಳಗಿಸ್ಲಿಕ್ಕೆ. ಈಗ ಒಂದು ನೋಡಿ, ಇನ್ನೂ ಒಂದು ಆನೆ ಬರ್ತಾ ಇದೆ ಆ ಕಡೆಯಿಂದ. ಅವುಗಳಿಗೆ ಕಾಡಿನಿಂದ ತಂದ ಆನೆಗಳನ್ನು ಇಲ್ಲಿ ಪಳಗಿಸಿ ಅವುಗಳನ್ನು ಮತ್ತೆ ಆ ಕ್ಯಾಂಪಿಗೆ ಬಿಡಲಾಗುತ್ತೆ. ಮೊದಲಿಗೆ ತಂದು ಹಾಕೋದೇ ಇಲ್ಲಿಗೆ ಆನೆಗಳನ್ನು. ಕಾವಡಿಗರ ಮನೆ ಕೂಡ ಪಕ್ಕದಲ್ಲೇ ಇದೆ. ಯಾಕಂದರೆ ಮದ ತುಂಬಿದ ಆನೆಗಳನ್ನು ಅಷ್ಟು ಬೇಗ ಅವುಗಳನ್ನು ಇದು ಮಾಡೋದು ಕಷ್ಟ. ಹಾಗೆ ತಕ್ಷಣ ತಕ್ಷಣಕ್ಕೆ ಅವುಗಳನ್ನು ಇದು ಮಾಡಲಿಕ್ಕೆ, ಪಳಗಿಸ್ಲಿಕ್ಕೆ ಅಲ್ಲೇ ವ್ಯವಸ್ಥೆಗಳಿರ್ಬೇಕಾಗುತ್ತೆ. ಹಾಗೆ ಕಾವಾಡಿಗರು ಅಲ್ಲೇ ಇರ್ತಾರೆ ಯಾವಾಗಲೂ, ನೋಡ್ಬೋದು. ಆ ಇದರಲ್ಲಿ ಬ್ಯಾರಕ್ಕಲ್ಲಿ ಯಾವುದೂ ಇಲ್ಲ. ಈ ಬ್ಯಾರಕ್ಕಲ್ಲಿ ಮೂರು ಆನೆಗಳಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಕೊಡಬೇಕಲ್ಲ ಅದಕ್ಕೆ ಪ್ರತಿ ದಿವಸ?
ತೀರ ಸಲ್ಲೋದು ಸಲ್ಲೋದು.
ಹಾಂ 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 ಎಂತೆಲ್ಲ ಮಿಕ್ಸ್ ಮಾಡಿದ್ರಿ ಸರ್ ಅದಕ್ಕೆ? ಹಾಂ,
ಬೆಲ್ಲ ಲಾಸ್ಟ್ ಬೆಲ್ಲ ಕೊಟ್ಟ ಮೇಲೆ ನಮ್ಮ ಊಟ ಅಲ್ಲಿ ಫಿನಿಶ್ ಆಯ್ತು ಅಂತ ಗೊತ್ತಾಗ್ಬಿಡುತ್ತೆ ಲಾಸ್ಟ್.
ಲೆಕ್ಕನ ಅದು ಲಾಸ್ಟಿಗೆ. ಈಗ ನಮಗೆಲ್ಲ ಮಜ್ಜಿಗೆ ಬರುತ್ತೆ ಲಾಸ್ಟಿಗೆ, ಹಾಗೇನೆ.
ಆ ರೀತಿ. ಹಾಂ, ನಾವು ಎಲ್ಲ ಊಟ ಎಲ್ಲ ಮುಗಿದ್ಮೇಲೆ ಒಂದಿಷ್ಟು ಮಜ್ಜಿಗೆ ಕುಡಿತೀವಿ. ಅದು ಇದು ಹಂಗಲ್ಲ, ಎಲ್ಲ ಇದೆಲ್ಲ ಫಿನಿಶ್ ಮಾಡಿದ್ಮೇಲೆ ಒಂದು ಬೆಲ್ಲ ಕೊಟ್ಟ ಮೇಲೆ ನನ್ನ ಊಟ ಮುಗೀತು.
ಹಾಂ ಹಾಂ, ಊಟ ಮುಗೀತಲ್ಲ ಅದರದ್ದು ಅಲ್ಲಿಗೆ. ಹಾಂ ಹಾಂ ಹಾಂ.
ಯಾಕಂದರೆ
ನಿಮ್ಮವ್ರಿಗೆ ಶಿಕ್ಷಣಕ್ಕೆಲ್ಲ ಏನು ಮಾಡ್ತೀರಿ? ಮಕ್ಕಳು ಮಕ್ಕಳು ಓದೋದು ಶಾಲೆ ಇದೆಯಾ?
ನೋಡಿ ಅಲ್ಲಿ ಶಾಲೆ ಇದೆ. ಹಾಂ, ನೋಡಿ ಅಲ್ಲಿ ಕಾಣಿಸ್ತಾ ಇದೆ.
ಹಾಂ, ಇಲ್ಲ ಇಲ್ಲ.
ಓ, ಹಿಂದ್ಗಡೆ ಇರುವಂಥ ಶಾಲೆ. ಓ, ಕಾವಡಿಗರ ಮಕ್ಕಳೆಲ್ಲ ಅಲ್ಲಿ ಶಾಲೆಗೆ ಹೋಗುದಲ್ವಾ? ಎಷ್ಟು ಮಕ್ಕಳಿದ್ದಾರೆ ಸರ್ ಈಗ ಇಲ್ಲಿ?
ಇಲ್ಲಿ ಒಂದು
ಇವತ್ತು ರಜಾ, ಅದರ ಸೋಮವಾರ.
ಇವತ್ತು ರಜೆ, ಇವತ್ತು ಭಾನುವಾರ.
ಎಷ್ಟು ಮಕ್ಕಳಿದ್ದಾರೆ ಈ ಶಾಲೆ?
ಮೂವತ್ತು ನಲ್ವತ್ತು ಮಕ್ಕಳಿದ್ದಾರೆ.
ಮೂವತ್ತರಿಂದ ನಲ್ವತ್ತು ಮಕ್ಕಳು ಓದ್ತಾರೆ. ನಿಮ್ಮವರು ಹೆಚ್ಚಿನ ವಿದ್ಯಾಭ್ಯಾಸ ಎಷ್ಟರವರೆಗೆ ಕಲ್ತಿದ್ದಾರೆ ಇಲ್ಲಿ ಅವರು? ತುಂಬ ಓದಿದವರು ಹುಡುಗರು ಅಂದರೆ?
ಇಲ್ಲಿ ನೀವು ನೋಡಿ ಇಲ್ಲಿ ಸರ್, ಇಲ್ಲೇ ಕೂತಿದ್ದಾರೆ.
ಹಾಂ, ಎಷ್ಟೆಷ್ಟು ಓದಿದಿರಿ ನೀವು ಎಜುಕೇಷನ್? ಟೆಂತು ಟೆಂತು ಅವರವರು ನೀವು ಟೆಂತಾ? ಎಸ್ ಎಲ್ ಸಿ ಮೇಲೆ ಬೇಡ ಅನಿಸ್ತದೆ. ಬೇಡ ಅಂತಲೇ ಉದ್ಯೋಗ. ನಮಗೆ ಆನೆ ಮೇಲಿನ ಪ್ರೀತಿ ಜಾಸ್ತಿ ನಿಮಗೆ ಅಲ್ಲ?
ಹೌದು, ಚಿಕ್ಕದ್ರಿಂದ ಅದೇ ಸಾಕು.
ಆನೆಯನ್ನು ನೋಡಿ ನೋಡಿ ಯಾರೋ ಹೇಳ್ತಾ ಇದ್ರು ಅವರು ಆನೆ ಮೇಲಿನ ಅಟ್ಯಾಚ್ಮೆಂಟ್ ಜಾಸ್ತಿ ಅವರಿಗೆ.
ಹೌದು.
ಅವರು ನೀವು ಬೇರೆ.
ಅದರಿಂದಾಗಿ ಇಂಟ್ರೆಸ್ಟ್ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಆನೆ ನೋಡ್ತಾ ಇರ್ತೀವಲ್ಲ ಡೈಲಿ.
ಹಾಂ ಹಾಂ ಹಾಂ
ಈಗ ರಜೆ ಕೊಟ್ಟು ಮನೆ ಬಂದಾಗಲೂ ಆನೆನೇ ನೋಡ್ಕೊಂಡಿರ್ತೀವಲ್ಲ, ಆ ಇದ್ರ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಡುತ್ತೆ.
ಹಾಂ ಹಾಂ
ಅದು ಹೋದ್ಮೇಲೆ ಇಂಟ್ರೆಸ್ಟ್ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ.
ಹೌದಲ್ಲ? ಹಾಂ
ಅದ ಹಿಂದೆ ಒಂದು ಹೇಳ್ಬೇಕಾದ್ರೆ ಒಂದು ಸಾವಿರದ ಒಂಬೈನೂರ ಅನ್ ಎರಡು ಸಾವಿರದ ಹದಿನಾರು ಗಂಟ ಈ ರಾಗಿ ಮುದ್ದೆ ನಡೀತಿತ್ತು.
ಹಾಂ
ಆವಾಗ ಇದು ಭತ್ತ ಇರಲಿಲ್ಲ.
ಹಾಂ
ಅಂದರೆ ರಾಗಿ ಮುದ್ದೆಕ್ಕೂ ಭತ್ತ ವ್ಯತ್ಯಾಸಗಳಿದೆ.
ಹೌದು ಹೌದು ಹೌದು.
ಆಗ ಏನಾಗ್ತದೆ ಅಂತ ಹೇಳಿದ್ರೆ, ಈ ಕೊಡ್ತಾ ಇರುವ ಹೊತ್ತಿಗೆ ಅದು ಮಾಡ್ಲಿಕ್ಕೂ ಸೌದೆಗಳು ತುಂಬ ಕಷ್ಟ.
ಬೇಕಲ್ಲ.
ಮತ್ತು ದಿನ ಸೌದೆ ತರಬೇಕು. ಆವಾಗೆಲ್ಲ ಗ್ಯಾಸ್ ಇತ್ತಿಲ್ಲ, ಆನೆಯಿಂದ ತರಬೇಕು.
ಹೌದು ಹೌದು ಹೌದು
ಅದು ಶೀತ ಆಗ್ಬಿಟ್ರೆ ಹೊರಗಡೆ ಬಿಸಾಡೋ ಸೌದೆ ಉರಿಯಲ್ಲ.
ಹೌದು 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 ಹೌದು
ಇದಕ್ಕೋಸ್ಕರದಿಂದ ಈಗ ಇದು ಬೆಸ್ಟ್ ಇದಕ್ಕೆ ಇದು ಕೊಡ್ಬೋದು.
ಅಲ್ವಾ? ಓಕೆ
ಇದು ಬೇಗ ಇದು ಕೊಟ್ಟರೆ ಅಂತ ಇವು ತಿಂದ್ಕೊಳುತ್ತೆ. ಎಷ್ಟು ಒಂದ್ಸಲ ಕಟಿಂಗ್ ಮಾಡಿಕೊಟ್ರೆ ಸಾಕು, ಅದು ತಿಂದ್ಕೊಳುತ್ತೆ.
ಓಕೆ. ಈಗ ಆನೆಗಳಿಗೆ ಜ್ವರ ಗಿರ ಬರೋದೆಲ್ಲ ಉಂಟಾ ಏನಾದರೂ?
ಇನ್ನು ಇವೆಲ್ಲ ಇವೆಲ್ಲ ಅದು ಮಾ ಜ್ವರ ಬರೋದು ಮುಖ್ಯ, ಅದು ಕಂಡು ಬರಲ್ಲ.
ಹಾಂ,
ಮುಖ್ಯ ಬರ್ತಾ ಇರೋದೇ ಭೇದಿ ಆಗೋದು ಮಾತ್ರ.
ಭೇದಿ ಆಗೋದು.
ಆನೆಗೂ ಭೇದಿ ಆಗ್ತದೆ.
ಆಗ ತಕ್ಷಣ ಇಲ್ಲಿ ಡಾಕ್ಟ್ರೆಲ್ಲ ಲಭ್ಯ ಇದ್ದಾರಾ?
ಡಾಕ್ಟ್ರ್ ಇದ್ದಾರೆ.
ತಕ್ಷಣ ಬರ್ತಾರೆ.
ಹಾಂ, ನಮ್ಮಲ್ಲಿ ಇಲ್ಲಿ ಡಾಕ್ಟರ್ಸ್ ಅಂತ ಸಿಟ್ಟಪ್ಪ ಡಾಕ್ಟ್ರ್ ಅಂತ ನಮ್ಮವರಲ್ಲಿ ನಮ್ಮ ಪಕ್ಕದಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಆವಾಗವಾಗ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನೋಡ್ಕೊಳ್ತಾರೆ. ಮತ್ತು ಏನಾದರೂ ಇದ್ದರೂ ಕೂಡ ಅವ್ರ ಹತ್ರ ಕರ್ಕೊಂಡು ಹೋಗ್ಬೇಕು.
ಹ್ಞೂ
ಅವರು ಹಳೆ ಡಾಕ್ಟ್ರು, ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ನೋಡ್ಕೊಳ್ತಾರೆ.
ಚೆನ್ನಾಗಿ ನೋಡ್ಕೊಳ್ತಾರೆ. ವೀಕ್ಷಕರೇ, ನೋಡಿದ್ರಲ್ಲ, ಆನೆ ಒಂದು ಸಫಾರಿಯನ್ನೇ ನಿಮಗೆ ಮಾಡಿಸಿದ್ವಿ. ಒಂದು ಇಲ್ಲಿಯ ವಾತಾವರಣದ ಬಗ್ಗೆ ನಿಮಗೆ ನಾವು ಹೇಳಿದ್ವಿ, ಸಾಕಷ್ಟು ಆನೆಗಳ ಪರಿಚಯವನ್ನು ಮಾಡಿದ್ವಿ, ಮಾವುತರ ಜೊತೆ ಮಾತಾಡಿದ್ವಿ. ಯಾಕಂತೇಳಿದರೆ ದುಬಾರೆ ಇವತ್ತಿನ ದಿನದಲ್ಲಿ ಅದರಲ್ಲೂ ಕೂಡ ತುಂಬ ಒಂದು ಫೇಮಸ್ ಆಗ್ತಾ ಇದೆ. ಇಲ್ಲಿಗೆ ಜನರ ಸಂಖ್ಯೆಯೂ ಹೊರಗಡೆಯಿಂದ ಬರುವವರ ಸಂಖ್ಯೆ ಜಾಸ್ತಿ. ಅಂದರೆ ನಮ್ಮ ರಾಜ್ಯದವರಿಗೆ ಇದರ ಬಗ್ಗೆ ಪರಿಚಯ ಇದೆ, ಆದರೂ ನಮ್ಮ ರಾಜ್ಯದವರು ವೀಕೆಂಡ್ಸಲ್ಲಿ ಬರ್ತಾರೆ. ಉಳಿದ ಹಾಗೆ ಹೊರಗಡೆಯಿಂದ ಜನ ಜಾಸ್ತಿ ಬರ್ತಾರೆ. ಅದೇ ರೀತಿಯಲ್ಲಿ ಇಲ್ಲೆಲ್ಲ ಸುತ್ತಲಿನ ವಾತಾವರಣವನ್ನು ಒಂದು ಎಂಜಾಯ್ ಮಾಡುವಂಥ ಸನ್ನಿವೇಶ. ಇವತ್ತು ಭಾನುವಾರ ನಾವು ಬಂದಿರೋದು, ಹಾಗಾಗಿ ಇಲ್ಲಿ ಸ ಜನಸಂಖ್ಯೆ ಸ್ವಲ್ಪ ಜಾಸ್ತಿಯೇ ಇದ್ದಾವೆ. ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬನ್ನಿ, ಇನ್ನೂ ಕೂಡ ನಿಮಗೆ ಒಂದು ಸಾಕಷ್ಟು ಎಂಜಾಯ್ಮೆಂಟ್ ಮಾಡಲಿಕ್ಕೆ ಇದೊಂದು ಒಳ್ಳೆಯ ತಾಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.